ಹಾಯ್ ಎವ್ರಿವನ್, ಜೋರಾಗಿ ಮಳೆ ಬರ್ತಿರಬೇಕು, ಬಿಸಿ ಬಿಸಿ ಶುಂಠಿ ಟೀ ಜೊತೆ ಬಿಸಿ ಬಿಸಿ ಪಕೋಡ ತಿಂತಿರಬೇಕು, ಅದ್ರ ಮಜಾನೇ ಬೇರೆ ಅಲ್ವಾ? crispy onion pakoda ಹೇಗೆ ಮಾಡೋದು ಅಂತ ನೋಡೋಣ. ನಾಲ್ಕು ಈರುಳ್ಳಿನ ತೆಳ್ಳಗೆ ಉದ್ದುದ್ದ ಹೆಚ್ಚಿಟ್ಕೊಳ್ಳಿ. ಅದಕ್ಕೆ ಎರಡು ಹೆಚ್ಚಿದ ಹಸಿಮೆಣಸು, ಹೆಚ್ಚಿದ ಕರಿಬೇವು, ಕೊತ್ತಂಬರಿ ಸೊಪ್ಪು, ಒಂದು ಸಣ್ಣ ಕಪ್ ಕಡಲೆ ಹಿಟ್ಟು, ಕ್ರಿಸ್ಪಿನೆಸ್ಗೆ ಎರಡು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಕ್ರಷ್ ಮಾಡ್ಕೊಂಡಿರೋ ಅರ್ಧ ಟೀ ಸ್ಪೂನ್ ಕೊತ್ತಂಬರಿ ಕಾಳು, ಕಾಲು ಟೀ ಸ್ಪೂನ್ ಅಜ್ವೈನ್, ರುಚಿಗೆ ತಕ್ಕಷ್ಟು ಉಪ್ಪು, ಮುಕ್ಕಾಲು ಟೀ ಸ್ಪೂನ್ ಖಾರದ ಪುಡಿ, ಚಿಟಿಕೆ ಸೋಡಾ, ಎರಡು ಟೇಬಲ್ ಸ್ಪೂನ್ ಕಾಯಿಸಿದ ಎಣ್ಣೆ ಹಾಕಿ ನೀರು ಹಾಕ್ದೇ ಫಸ್ಟ್ ಹಾಗೇ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ನೀರು ಹಾಕಿ ಬ್ಯಾಟರ್ ಥರ ಮಾಡ್ಕೋಬೇಡಿ, ಡ್ರೈ ಇದ್ರೇ ಆ ಕ್ರಿಸ್ಪಿನೆಸ್ ಬರೋದು. ನಂತರ ಮೀಡಿಯಮ್ ಫ್ಲೇಮ್ನಲ್ಲಿ ಕಾದಿರೋ ಎಣ್ಣೆಗೆ ಹಾಕಿ ಎರಡು ಸೈಡ್ ಫ್ರೈ ಮಾಡಿಕೊಂಡ್ರೆ crispy onion pakoda ರೆಡಿ ಆಗತ್ತೆ. ಬಿಸಿ ಬಿಸಿ ಟೀ ಜೊತೆ ಎಂಜಾಯ್ ಮಾಡಿ.